ನಮಸ್ಕಾರ. ಭಾಳ ಖುಷಿ ಆಗುತ್ತೆ ನಿಮ್ಗೆ ನೋಡೋದು, ಯಾಕಂದರೆ ಎಸ್ಪೆಷಲಿ ಲೇಡೀಸು, ಈ ಭಾಗದ ಲೇಡೀಸು ಆ ಗೆಟಪ್ಪು, ಆಮೇಲೆ ಆ ಸೀರೆ ಮುಚ್ಕೊಂಡಿರೋದು, ಆಮೇಲೆ ಮಿಣ್ಮಿಣ ಅಂತ ಹಾಕೊಂಡಿರೋ ಚೈನ್ಸ್ಗಳಿರ್ಬೋದು, ಅದು ನೋಡೋಕ್ಕೆ ಒಂದು ಖುಷಿ ಕೊಡುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮ್ಮ ಕಲ್ಚರ್ನ ಎತ್ತಿ ಹಿಡಿಯುತ್ತೆ ಅದು. ನಾನು ಹೇಳಿದ್ರು ಈ ಥರ ಇದು ಈ ಕಮ್ಯುನಿಟಿಲಿ ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿರ್ತೀರಾ, ಧೈರ್ಯವಾಗಿರ್ತೀರಾ ಅಂತ. ನೋಡಿದಾಗ ಗೊತ್ತಾಯ್ತು. ಇಲ್ಲಿ ಬಂದಾಗ ನೋಡಿದೆ, ಒಬ್ಬ ಗಂಡಸರು ನೋಡಿದ್ರೆ ಅವ್ರು ಕೈ ಕೊಟ್ಟಾಗಲೇ ಕೈ ಅಮುಕ್ಕೊಂಡೇ ಕೊಡ್ತಾರೆ ಅವರು, ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಅಷ್ಟು ಪ್ರೀತಿ ಕಾಣುತ್ತೆ ಅವ್ರಿಗೆ. ಭಾಳ ಸಂತೋಷ ಆಗುತ್ತೆ. ಎಲ್ಲ ಲೇಡೀಸ್ ಸರಿ, ಎಲ್ಲರೂ ಸರಿ, ಅಷ್ಟು ಅನ್ಯೋನ್ಯವಾಗಿರೋದು. ಆ್ಯಂಡ್ ಎಸ್ಪೆಷಲಿ ಬಂಗಾರಪ್ಪನವ್ರ ಮೇಲೆ ಇಷ್ಟೊಂದು ಲವ್ ಆ್ಯಂಡ್ ರೆಸ್ಪೆಕ್ಟ್ ಕೊಟ್ಟರೆ ನನಗೂ ಗೊತ್ತಿರಲಿಲ್ಲ, ಇವತ್ತು ಬಂದಾಗ ಹೇಳಿದ್ರು. ನಿಜವಾಗ್ಲೂ I think ಒಳ್ಳೆ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ, ಯಾವುದೇ ಜಾತಿ ಆಗಲಿ, ಯಾರೇ ಮನುಷ್ಯ ಆಗಲಿ ಖಂಡಿತ ಪ್ರೀತಿಸ್ತಾರೆ. ಯಾಕಂದ್ರೆ ಯಾವಾಗ ಒಂದು ಸೇವೆ ಮಾಡಬೇಕು ಅಂತ ಒಂದು ಮನೋಭಾವ ಇರುತ್ತೋ ಅವ್ರು ಖಂಡಿತ ಯಾವಾಗಲೂ ಎಲ್ಲರೂ ಇಷ್ಟಪಡ್ತಾರೆ. ಇವಾಗ ಅದೇ ದಾರಿಲಿ ಅವ್ರ ಮಗಳು ಅಂದರೆ ನನ್ನ ಹೆಂಡ್ತಿ ಗೀತಾ ಅವ್ರು ಕೂಡ ಹೋಗ್ಬೇಕಂತ ಆಸೆ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಆ ರಕ್ತದಲ್ಲಿ ಅದೇ ಬರುತ್ತೆ. ಯಾಕಂದ್ರೆ ನಮ್ದು ಆಲ್ರೆಡಿ ಶಕ್ತಿಧಾಮ ಅಂತ ಒಂದು ಇನ್ಸ್ಟಿಟ್ಯೂಟ್, ಒಂದು ಸಂಸ್ಥೆ ನೋಡ್ಕೊತಾ ಇದ್ದಾರೆ. ಅವ್ರಿಗೆ ಆ ತಾಕತ್ತಿದೆ. ಆ ತಾಕತ್ಗೆ ನೀವು ಶಕ್ತಿ ಕೊಡಬೇಕು. ಶಕ್ತಿಯಿಂದ ಯಾರು ಕೊಡಬೇಕು? ನೀವು ಕೊಡಬೇಕು. ಶಕ್ತಿ ಜೊತೆ ಶಕ್ತಿ ಸೇರಿದ್ರೆ ಮಹಾಶಕ್ತಿ ಆಗುತ್ತೆ. ಯಾಕಂದ್ರೆ ಒಂದ್ಸಲ ಗೆಲ್ಸಿ, ಯಾಕಂದ್ರೆ ಲಾಸ್ಟ್ ಟೈಮ್ ನಿಂತಿದ್ದಾರೆ, ಇವಾಗ ಎರಡನೇ ಬಾರಿ ನಿಲ್ತಾ ಇದ್ದಾರೆ 10 ವರ್ಷ ಆದ್ಮೇಲೆ. ಸೊ ಈ ಸತಿ ಒಂದು ಮನ್ಸು ಮಾಡಿ, ದೊಡ್ಡ ಮನ್ಸು ಮಾಡಿ ಒಂದು ಸತಿ ಅವಕಾಶ ಕೊಟ್ಟು ನೋಡಿ, ಖಂಡಿತ ಆ ಕೆಲಸನ ಮಾಡ್ತಾರೆ. ಯಾಕಂದ್ರೆ ನಾನು ಬೇರೆ ಯಾರು ಏನ್ ಮಾಡಿದಾರೆ ಅದೆಲ್ಲ ಮಾತಾಡೋಕೆ ಹೋಗಲ್ಲ. ಯಾಕಂದ್ರೆ ಅದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ನನ್ನ ಹೆಂಡತಿಗೋಸ್ಕರ ನಾನು ಬಂದಿದ್ದೀನಿ. ಸರ್ಕಾರ ಎಲ್ಲ ಟೈಪ್ ಆಫ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಆದ್ರೆ ನಾನು ಕೊಡೋ ಗ್ಯಾರಂಟಿ ಒಂದೇ, ನಾನೇ ಗ್ಯಾರಂಟಿ. ನಿಲ್ಸಿ ಗೆಲ್ಸಿ ಮರ್ತ್ಬಿಟ್ಟಿದೆ ಯುಗಾದಿ ಹಬ್ಬದ ಶುಭಾಶಯಗಳು. ಯಾಕಂದ್ರೆ ಒಂದ್ ನಿಮಿಷ ಇರಪ್ಪ, ಯುಗಾದಿ ಅಂದ್ರೆ ಹೊಸ ವರ್ಷ. ಹೊಸ ವರ್ಷ ಅಂದ ತಕ್ಷಣ ನಮ್ಗೆ ಏನ್ ಬೇಕು? ಹೊಸ ಥಾಟ್ಸ್ ಬರ್ಬೇಕು, ಹೊಸತನ ಬರ್ಬೇಕು, ಹೊಸ ಅಲೆ ಬರ್ಬೇಕು, ಹೊಸಬ್ರು ಬರ್ಬೇಕು. ಅವಾಗ್ಲೇ ಹೊಸ ಹೊಸದಾಗಿ ಯೋಚನೆ ಮಾಡ್ತಾರೆ, ಒಂದ್ ಬೇರೆ ರೂಪ ತಗೊಳುತ್ತೆ ಅದು. ಸೊ ಈ ಹೊಸ ವರ್ಷಕ್ಕೆ ನೀವೆಲ್ಲರೂ ಓಕೆ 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 ಓ ಓ ಓ ಓ ತಾಳ್ಮೆ, ತಾಳ್ಮೆ, ಯಾವಾಗ ತಾಳ್ಮೆ ಮೇಡಮ್. ಯಾಕೆ ಇವತ್ತು ಯುಗಾದಿ ಹಬ್ಬ ಜಾಲಿಯಾಗಿರ್ಬೇಕು ಅಲ್ವಾ? ಸೊ ಎಲ್ರಿಗೂ ಯುಗಾದಿ ಹಬ್ಬದ ದಿವಸ ಬೇವು ಬೆಲ್ಲ ತಿಂತೀರಾ. ಎಲ್ರಿಗೂ ಜೀವನದಲ್ಲೂ ಬೇವು ಬೆಲ್ಲ ಎರಡು ತಿನ್ಬೇಕು, ಆದ್ರೆ ಸಿಹಿ ಜಾಸ್ತಿ ಇರಲಿ ನಿಮ್ಮ ಲೈಫ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆ ಸಿಹಿನ, ಸ್ವಲ್ಪ ಸಿಹಿನ ಗೀತನ ಕೊಡಿ ಅಂತ ಕೇಳಕ್ ಬಂದಿದ್ದೀನಿ. ತಾವೆಲ್ಲರೂ ಗೆಲ್ಸಿ MP ಮಾಡ್ತೀರ ಅಂತ ಒಂದು ಭರವಸೆಯಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. Thank you. Jai Hind, Jai Karnataka Mate.